ಅಮ್ಮ ತಾಯಿ ಶ್ರೀ ಲಕ್ಷ್ಮೀದೇವಿ, ನನ್ನ ಮಧುರ ಈಗ ಬೆಳೆದು ದೊಡ್ಡವಳಾಗಿದ್ದಾಳೆ. ವರಸೆಯಲ್ಲಿ ಅವಳು ನಾದಿನಿ ಆದ್ರೂ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ಅವಳನ್ನು ಪ್ರೀತಿ ಮಾಡುತ್ತಾ ಬಂದಿದ್ದೇನೆ. ಅವಳಿಗೊಂದು ಒಳ್ಳೆಯ ವರ ನೋಡಿ ಮದುವೆ ಮಾಡ್ಬೇಕೆನ್ನೋದು ನಮ್ಮಿಬ್ಬರ ಆಸೆ ಆಗಿದೆ. ಆದಷ್ಟು ಬೇಗ ಅವಳಿಗೊಂದು ಒಳ್ಳೆಯ ವರನ ಕರುಣಿಸಮ್ಮ.
ಅದಕ್ಕೆ ಯಾವಾಗಲೂ ನೀವು ನನಗೆ ಬೇಗ ಮದುವೆ ಆಗ್ಲಿ, ಬೇಗ ಮದುವೆ ಆಗ್ಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ತೀರಿ. ಯಾಕೆ ನಾನು ನಿಮ್ಗೆ ಅಷ್ಟೊಂದು ಭಾರವಾಗಿದ್ದೀನಾ?
ಹಾಗಲ್ಲಮ್ಮ ಮಧುರ, ವಯಸ್ಸಿಗೆ ಬಂದಿರುವ ಹೆಣ್ಣಿಗೆ ಮದುವೆ ವಯಸ್ಸಿನಲ್ಲಿ ಮುತ್ತೈದೆ ಸ್ಥಾನ ಸಿಕ್ಕರೆ ಅದು ಅವಳು ಪುಣ್ಯ ಮಾಡಿದಂತೆ ಅಮ್ಮ. ಇಷ್ಟಕ್ಕೂ ನಿಮ್ಮ ಅಣ್ಣ ನೋಡಿದ್ರೆ ಹಗಲು ರಾತ್ರಿ ನಿನ್ ಬಗ್ಗೆನೇ ಚಿಂತೆ ಮಾಡ್ತಾ ಇದಾರೆ. ಮೊದಲೊಳಗೆ ಆದಷ್ಟು ಬೇಗ ಮದುವೆ ಮಾಡ್ಬೇಕು ಅಂತ ವಿಚಾರ ಮಾಡ್ತಿರ್ತಾರಮ್ಮ. ಅದಕ್ಕೆ ನಿನ್ ಮದ್ವೆ ಮಾಡ್ಬೇಕು ಅಂತ ಆಸೆ ಪಟ್ವಿ.
ನೋಡಿ ಅದಕ್ಕೆ ಯಾರು ಏನೇ ಹೇಳಿ ನನ್ನ ವಿದ್ಯಾಭ್ಯಾಸ ಮುಗಿಯೋವರೆಗೂ ನನ್ನ ಮದುವೆ ವಿಷಯ ನನ್ನ ಮುಂದೆ ಮಾತನಾಡಬೇಡಿ. ನಾನು ಈ ವರ್ಷ BA ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಬೇಕು ಅಂತ ಹಗಲು ರಾತ್ರಿ ಓದ್ತಾ ಇದ್ದೀನಿ. ಹೀಗಿರುವಾಗ ನೀವಾಗ್ಲಿ ಅಣ್ಣನಾಗ್ಲಿ ಮಾತ್ ಮಾತಿಗೂ ನನ್ನ ಮದುವೆ ವಿಷಯ ನನ್ನ ಮುಂದೆ ಮಾತನಾಡಿದ್ರೆ ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗುತ್ತದೆ.
ಅಲ್ಲಮ್ಮ, ನೀವು ಇಷ್ಟೊಂದು ಬೇಸರ ಪಟ್ಕೊಂಡ್ರೆ ಹೇಗೆ ಅಂತ ನೋಡಮ್ಮ. ನಿನ್ಗೆ ಈಗಲೇ ಮದ್ವೆ ಬೇಡ ಅಂದ್ರೆ ಬೇಡ, ಆದ್ರೆ ನೀನ್ ಯಾರ ವರನ ನೋಡ್ತೀಯೋ ಅಂತ ವರನನ್ನ ಆದಷ್ಟು ಬೇಗ ನಾವಿಬ್ರು ಸೇರಿ ನಿಶ್ಚಯ ಮಾಡ್ಬಿಡೋಣ. ಆಮೇಲೆ ನೀನ್ ಓದು ಮುಗಿದ ತಕ್ಷಣ ನಿನಗೆ ಮದ್ವೆ ಮಾಡೋಣ. ನೀನಾದ್ರೂ ಇರೋದು ಬೆಂಗಳೂರಲ್ಲಿ, ಯಾವಾಗ್ಲೂ 4 ದಿನ ಬರ್ತೀಯಾ, ಒಂದಿನ ನಮ್ ಜೊತೆ ಇರ್ತೀಯಾ, ಮತ್ತೆ ಹೊರಟು ಹೋಗ್ತೀಯಾ. ಇಂಥದ್ರಲ್ಲಿ ನಿಮ್ಮ ಅಣ್ಣ ಅತ್ತಿಗೆಗಿರೋ ನಾವು ನಿನ್ ಬಗ್ಗೆ ಚಿಂತೆನೆ ಮಾಡ್ಬಾರ್ದೇನಮ್ಮ?
ಅದಕ್ಕೆ ನನ್ನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ? ನನ್ನ ಬಗ್ಗೆ ಹಗಲು ರಾತ್ರಿ ಚಿಂತೆ ಮಾಡುವ ಅಣ್ಣನಿದ್ದಾನೆ, ಹೆತ್ತ ತಾಯಿಯಂತೆ ನೀವಿದ್ದೀರಾ. ನಾನು ಓದುವುದಕ್ಕಾಗಿ ಬೆಂಗಳೂರಿನಲ್ಲಿದ್ರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವ ರಕ್ತ ಸಂಬಂಧಿಕರಿದ್ದಾರೆ. ಇಷ್ಟೆಲ್ಲ ಇದ್ರು ಅವನು ನನ್ನಣ್ಣ ನನಗೆ ಯಾವುದೂ ಕಡಿಮೆ ಮಾಡಿಲ್ಲ. ಅವನ ಹೆಂಡತಿಯಾಗಿ ಬಂದಿರುವ ನೀವು ನಿಜವಾಗ್ಲೂ ನನ್ನ ತಾಯಿಯಂತೆ ನಾಲ್ಕು ಜನರ ಮುಂದೆ ಹೇಳಿಕೊಳ್ತೀನಿ.
ನೋಡಮ್ಮ ಮಾಧವ, ವರಸೆಯಲ್ಲಿ ನೀನ್ ನನಗೆ ನಾದಿನಿಯಾಗಿರ್ಬಹುದು ನಿಜ, ಆದ್ರೆ ನಾನು ಯಾವತ್ತೂ ನಿನ್ನ ಆ ರೀತಿ ಕಂಡಿಲ್ಲಮ್ಮ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿ ಮಾಡಿದ್ದೀನಿ. ನನ್ನ ತಂಗಿ ಅಂತ ನಿನ್ನನ್ನು ಭಾವಿಸ್ಕೊಂಡ್ರೂ ಪರವಾಗಿಲ್ಲ, ಆದ್ರೆ ನಿನ್ನ ಮನಸ್ಸಿನಲ್ಲಿ ಏನಾದ್ರೂ ಕುಂದಿ ಕೊರತೆಗಳಿದ್ರೆ ಅದನ್ನ ನಿನ್ನ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಳ್ಳದೆ ಅದನ್ನ ನನಗೆ ಹೇಳು. ನಿನ್ನ ಅತ್ತಿಗೆಯಾಗಿ ಎಂಥ ಕಷ್ಟಗಳೇ ಬಂದ್ರೂ ನಾನು ಅದನ್ನ ನಿಭಾಯಿಸ್ತೀನಮ್ಮ.
ಇಲ್ಲ ಅದಕ್ಕೆ ನಿನ್ನಷ್ಟೇ ಪವಿತ್ರ ಗುಣದವನು ನನ್ನಣ್ಣ. ನೀವಿಬ್ರು ನನ್ನ ಪಾಲಿಗೆ ಅಣ್ಣ ಅದಕ್ಕೆ ಆಗಿ ಬಂದಿದ್ದು ನನ್ನ ಪುಣ್ಯ ಅಂತ ಹೇಳ್ತೀನಿ. ನನ್ನಣ್ಣ ಇರದೇ ಹೋಗಿದ್ರೆ ಇಷ್ಟೊತ್ತಿಗೆ ಬೀದಿ ಮೇಲೆ ಬದುಕಬೇಕಾಗಿತ್ತು. ಯಾವ ಜನ್ಮದ ಪುಣ್ಯವೇನೋ ದೇವರಂತೆ ನನ್ನನ್ನು ಜೋಪಾನ ಮಾಡಿದ್ದಾನೆ. ನಿಮ್ಮಿಬ್ಬರ ಋಣ ಯಾವ ಉಪಕಾರ ಮಾಡಿ ತೀರಿಸ್ಬೇಕು ಅಂತ ನನಗೊಂದು ತಿಳಿತಾ ಇಲ್ಲ ಅದಕ್ಕೆ.
ಅದು ನೋಡಮ್ಮ, ನೀ ನಿಮ್ಮ ಅಣ್ಣ ನೆನ್ಸೋಷ್ಟ್ರೆ ನಿಮ್ಮ ಅಣ್ಣನೇ ಬಂದ್ಬಿಟ್ರು.
ಚೆನ್ನಾಗಿದ್ದೇನಮ್ಮ?
ಹಾ ಅಣ್ಣ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ. ಏನಮ್ಮ ಮಧುರ, ಬಂದ ತಕ್ಷಣ ಬೆಂಗಳೂರು ಹೊರಡ್ತೀನಿ ಅಂತ ನಿಲ್ತೀಯ. ನೀನು ಬಂದ ತಕ್ಷಣ ಬೆಂಗಳೂರಿಗೆ ಹೋದ್ರೆ ನಿನ್ ಮದುವೆ ವಿಚಾರ ನಾನು ಹೇಗಮ್ಮ ಮಾಡ್ಬೇಕು?
ಹೌದಣ್ಣ, ನಾನು ಇವತ್ತೇ ಬೆಂಗಳೂರಿಗೆ ಹೋಗ್ಬೇಕು. ನಾಳೆ ಎಲ್ಲ ಫ್ರೆಂಡ್ಸ್ ಸೇರಿ ಟೂರ್ ಹೋಗ್ಬೇಕಾಗಿದೆ.
ಅಲ್ಲಮ್ಮ, ಬಂದ ತಕ್ಷಣ ಬೆಂಗಳೂರು ಅಂದ್ಬಿಟ್ರೆ ನಾನು ನಿನ್ನ ಮದುವೆ ವಿಷಯನ ನಿನ್ ಜೊತೆ ಮಾತಾಡ್ಬೇಕಮ್ಮ.
ಛೇ ಹೋಗೋಣ, ನೀನು ಮಾತ್ ಮಾತಿಗೂ ಅದಕ್ಕೆ ತರ ನನ್ನ ಮದ್ವೆ ವಿಷಯನೇ ಮಾತನಾಡ್ತಾ ಇರ್ತೀಯಲ್ಲ, ಯಾಕಣ್ಣ ನನ್ನ ಮದ್ವೆ ಬಗ್ಗೆ ಯಾಕೆ ಚಿಂತೆ ಮಾಡ್ತಾ ಇರ್ತೀಯ?
ಮಾಡ್ಬೇಕಾಗಿದೆಯಮ್ಮ, ಚಿಂತೆ ಮಾಡ್ಬೇಕಾಗಿದೆ. ನನ್ನ ತಾಯಿ ಸತ್ತು ಹೋಗ್ಬೇಕಾದ್ರೆ ಇನ್ನು ನೀನ್ ಚಿಕ್ಕ ಮಗು, ಆದ್ರೆ ಏನು ಅರಿಯದ ಹಸುಗೂಸು ನಿಂತಿರುವ ನಿನ್ನ ನನ್ನ ಕೈಗೆ ಒಪ್ಪಿಸಿ ನಿನಗೊಂದು ಒಳ್ಳೆಯ ಮಾರ್ಗವನ್ನು ತೋರಿಸುವಂತ ನನ್ನ ಕಡೆಯಿಂದ ಪ್ರಮಾಣ ಮಾಡಿಸ್ಕೊಂಡಿದ್ದಾಳಮ್ಮ ತಾಯಿ. ಅವಳಿಗೋಸ್ಕರ ಆದ್ರೂ ನಾನು ನಿನ್ನ ಬಗ್ಗೆ ಯೋಚನೆ ಮಾಡಬೇಕಾಗಿದೆ ಅಮ್ಮ.
ಅಣ್ಣ, ಹಡೆದ ತಾಯಿ ಸಾಯುವಾಗ ನನಗಾಗಿ ಅನುಕಂಪದಲ್ಲಿ ಒಂದು ಹೇಳಿದ್ರೆ ಮೂರು ಪಟ್ಟು ನನ್ನನ್ನು ಮುದ್ದಿಸಿ ಹಾಲು ಅನ್ನ ಉಣಿಸಿ ಬೆಳೆಸಿದ್ದೀರಿ. ನಾನು ಬುದ್ಧಿವಂತವಳಾಗುವುದಕ್ಕಾಗಿ ವಿದ್ಯೆ ಕಲಿಯಲು ಮತ್ತೊಬ್ಬರ ಮನೆಯಲ್ಲಿ ಕೈ ಮುಗಿದು ಹೇಳಿಬಿಟ್ಟಿದ್ದೀರಿ. ಅದಕ್ಕೆ ಆದ್ರೂ ಹೆತ್ತ ತಾಯಿ ಅಂತೆ ನೋಡುತ್ತಿದ್ದಾಳೆ. ಆದ್ರೆ ನಿಮ್ಮಿಬ್ಬರ ಉಪಕಾರವನ್ನು ನಾನು ಹೇಗೆ ತೀರಿಸ್ಬೇಕು ಅಂತ ಒಂದು ತಿಳಿತಾ ಇಲ್ಲ ಅಣ್ಣ.
ಹೇಳಿಲ್ಲಮ್ಮ, ನೀನೊಬ್ಳು ಒಳ್ಳೆಯ ಒಳ್ಳೆಯ ಈ ಮನೆತನಕ್ಕೆ ಒಳ್ಳೆಯ ಹೆಸರು ತಂದ್ರೆ ಸಾಕು, ಅದೇ ನೀನು ನಮಗೆ ತೀರ್ಸೋರೋಣ.
ಯಾವುದನ್ನ ಅದು?
ನೋಡಮ್ಮ, ಈ ಮನೆಗೆ ಒಳ್ಳೆಯ ಮಗಳಾಗಿ, ಗಂಡನ ಮನೆಗೆ ಒಳ್ಳೆಯ ಸಸಿಯಾಗಿ, ಹುಟ್ಟಿದ ಮನೆ ಕೀರ್ತಿ, ಕೊಟ್ಟ ಮನೆಯನ್ನ ಬೆಳಗಿದ್ರೆ ಅದೇ ನಮಗಮ್ಮ.
ಅಣ್ಣ, ಹಡೆದವರ ಮನೆಗೆ ಹಾಲಾಗಿ, ಪಡೆದವರ ಮನೆಗೆ ಅನ್ನವಾಗಿ, ನೋಡುವವರ ಕಣ್ಣಿಗೆ ಬೆಲ್ಲವಾಗಿ ಕಾಣ್ತೀನಿ ಅಂತ ನಿನಗೆ ನಾನು ಮಾತು ಕೊಡ್ತೀನಿ ಅಣ್ಣ. ದುಷ್ಟರಿಗೆ ವಿಷವಾಗಿ ಮುದ್ದಾಗಿ ಬೆಳೆಸಿದ ನನ್ನ ಅತ್ತಿಗೆರ ಕಣ್ಣಲ್ಲಿ ರಕ್ತದ ಹರಳಾಗಿ ಬಾಳ್ತೀನಿ ಅಣ್ಣ.
ತುಂಬಾ ಸಂತೋಷ ಅಮ್ಮ, ತುಂಬಾ ಸಂತೋಷ.
ಅಣ್ಣ, ನಾನೊಂದು ಮಾತು ಕೇಳಬೇಕು ಅಣ್ಣ.
ಅಯ್ಯೋ ಕೇಳಮ್ಮ, ಅದಕ್ಕೆ ಯಾಕೆ ಸಂಕೋಚ ಪಡ್ಕೋತೀಯ?
ಅಣ್ಣ, ನಾನು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಅವನೊಂದಿಗೆ ನಾನು ಮದುವೆ ಮಾಡ್ತೀಯಣ್ಣ?
ಮಾಡ್ತೀನಮ್ಮ, ಆದ್ರೆ ನಿನ್ ಕೈ ಹಿಡಿಯುವವರ ಸಜ್ಜನವಂತ ಒಳ್ಳೆಯ ವ್ಯಕ್ತಿ, ಈ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರಿನಿಂದ ಬದುಕಿದವನಿದ್ರೆ ಖಂಡಿತವಾಗಿ ನಾನೇ ಮುಂದೆ ನಿಂತು ಮದುವೆ ಮಾಡ್ತೇನೆ.
ಯಾಕಮ್ಮ ಮಧುರ, ನಿನ್ ಮಾತಿನ ವರ್ಸಿ ನೋಡ್ತಾ ಇದ್ರೆ ನೀನ್ ಈಗಾಗ್ಲೇ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದೀಯೇನು?
ಇಲ್ಲ ಅದಕ್ಕೆ, ತಮಾಷೆಗಾಗಿ ಅಣ್ಣನಿಗೆ ಈ ಮಾತು ಕೇಳಿದೆ ಅಷ್ಟೇ.
ನಗ್ಚರ್ಕಿಲಿ ಅಂದಳಾಕಿ, ನೀ ಅದನ್ನು ಸೀರಿಯಸ್ ಆಗಿ ತಿಳ್ಕೊಂಡೇನ?
ಹಾ,
ಹೌದಣ್ಣ.
ನಮ್ಮ ತಂಗಿ ಮೇಲೆ ಸಂಶಯ ಪಟ್ಟು.
ತಂಗಿ ಇನ್ನೂ ಚಿಕ್ಕವಳಿದ್ದಾಳೆ ರೀ.
ಹಾ ಹಾ,
ಅತಿ ಆದ್ರೆ ಅಮೃತನೂ ವಿಷ ಆಗತ್ತಂತೆ. ಅಷ್ಟೊಂದ್ ಅತಿ ಒಳ್ಳೇದಲ್ಲ. ನೋಡಮ್ಮ, ನಾವಿನ್ನೂ ನಿಮ್ಮ ಅಣ್ಣ ಅತ್ತಿಗೆಯಾಗಿ ಜೀವಂತವಾಗಿದ್ದೀವಿ. ನಿನ್ಗೊಂದ್ ಒಳ್ಳೆ ವರ ನೋಡಿ ಮದ್ವೆ ಮಾಡ್ತೀವಿ. ಅಲ್ಲಿವರೆಗೂ ಯಾರನ್ನು ಕಣ್ಣೆತ್ತಿ ನೋಡ್ಬೇಡಮ್ಮ, ಆಯ್ತಾ?
ನನ್ನ ತಂಗಿ ಬಂಗಾರ ಕಣೆ,
ಹಾ ಹಾ
ಅಯ್ಯೋ.
ನನ್ನ ತಂಗಿ ಬಂಗಾರ.
ಹೇಳಣ್ಣ.